Shivamogga ನಗರದ ಗ್ರಾಮ ದೇವತೆ ಎಂದೇ ಕರೆಯಲ್ಪಡುವ ಕೋಟೆ ಶ್ರೀ ಮಾರಿಕಾಂಬ ಜಾತ್ರೆಗೆ ಕಳೆದ ಹದಿನೈದು ದಿನಗಳಿಂದ ನಿರಂತರವಾದಂಥ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ನಾಲ್ಕನೇ ಸಾಲಿನ ಮಾರಿ ಜಾತ್ರೆಗೆ ಭರದ ಸಿದ್ಧತೆ ನಡೆದಿದೆ. ಕಳೆದ ಇಪ್ಪತ್ತು ಇಪ್ಪತ್ತೈದು ದಿನಗಳಿಂದ ಇಡೀ ದೇವಸ್ಥಾನದ ವಿಗ್ರಹಗಳು, ಪ್ರಸಾದ ಭವನ, ಹಾಗೆ ದೇವಸ್ಥಾನದ ಮುಂದಿರುವ ಕರಿಬಾನಿ, ಮಾತೆಂಗಮ್ಮ ಈ ದೇವಸ್ಥಾನಗಳ ಬಣ್ಣದ ಕೆಲಸ ಈಗಾಗಲೇ ಅಂತಿಮ ಹಂತಕ್ಕೆ ಬಂದಿದೆ. ಅದಷ್ಟೇ ಅಲ್ಲದೆ ನಾವು ಮಡ್ಲಕ್ಕಿ ಸಂಗ್ರಹಿಸುವಂಥ ಡ್ರಮ್ಸ್ ಇರ್ಬೋದು, ಕಾಣಿಕೆ ಹುಂಡಿಗಳಿರ್ಬೋದು, ಈ ಥರದ್ದು ಎಲ್ಲವನ್ನೂ ಈಗಾಗಲೇ ನಾವು ಅವಕ್ಕೆಲ್ಲ ಬಣ್ಣವನ್ನು ಬಳಿದು ಈ ಬಾರಿ ಜಾತ್ರೆಗೆ ಸಿದ್ಧ ಮಾಡಿದ್ದೀವಿ. ಇದಿಷ್ಟೇ ಅಲ್ಲ, ವಿಶೇಷವಾಗಿ ವಿಶೇಷ ದರ್ಶನಕ್ಕೆ ಮಾರಿ ದೇವಸ್ಥಾನದ ಹಿಂಭಾಗದಿಂದ, ಈ ಮಾರಿಗುಡಿ ಹಿಂಭಾಗದಿಂದ ವಿಶೇಷ ದರ್ಶನಕ್ಕೆ ಬರುವಂಥವ್ರು ಹಾಗೂ ವಿ ಐ ಪಿಗಳಿಗೆ ಈಗಾಗಲೇ ಬಾರಿಕೇಟ್ ವ್ಯವಸ್ಥೆಗಳನ್ನು ಕಳೆದ ಒಂದು ವಾರದಿಂದ ಅದನ್ನು ಸಿದ್ಧ ಮಾಡ್ತಿದ್ದೀವಿ. ಹಾಗೆ ವಿಶೇಷವಾಗಿ ಮೈಸೂರಿಂದ ಸಹ ಬ್ಯಾರಿಕೇಡ್ಗಳನ್ನು ತರಿಸ್ತಾ ಇದ್ದೀವಿ. ಇವನ್ನೆಲ್ಲ ಬಳಸ್ಕೊಂಡು ನಮ್ಮ ಭಕ್ತ ಸಮೂಹಕ್ಕೆ ಯಾವುದೇ ರೀತಿ ಅಡಚಣೆ ಆಗದಿದ್ದಂಗೆ ಪೂಜೆಗಳು ನಿರ್ವಿಘ್ನವಾಗಿ ನಡೆಯೋ ರೀತಿಯಲ್ಲಿ ಈಗಾಗಲೇ ಸಮಿತಿ ಸಿದ್ಧತೆ ಕೈಗೊಂಡಿದೆ. ಅದಲ್ಲದೆ ದೇವಸ್ಥಾನದ ಒಳಭಾಗದಲ್ಲೂ ಅಷ್ಟೇ ಬ್ಯಾರಿಕೇಡ್ ಹಾಕೋದ್ರ ಮೂಲಕ ವಿಶೇಷವಾಗಿ ನಮ್ಮ ಸಂಪ್ರದಾಯಗಳಿದಾವೆ ಇಲ್ಲಿ, ಆ ಸಂಪ್ರದಾಯಗಳಿಗೆ ಧಕ್ಕೆ ಆಗದೇ ಇರೋ ಹಂಗೆ ನಾವೆಲ್ಲ ವ್ಯವಸ್ಥೆಯನ್ನು ಈಗಾಗಲೇ ಸಮಿತಿ ವತಿಯಿಂದ ಮಾಡ್ಕೊಂಡಿದ್ದೀವಿ. ಹಾಗೆಯೇ ತೀರ್ಥ ಪ್ರಸಾದಕ್ಕೆ ಈಗಾಗಲೇ ಅದರದ್ದು ಸಹ ಸಿದ್ಧತೆ. ಈ ಸತಿ ಮೂವತ್ತು ಸಾವಿರ ತೀರ್ಥ ಪ್ರಸಾದದ ಬ್ಯಾಗ್ಗಳನ್ನು ನಾವು ಕಳೆದ ಹದಿನೈದು ದಿನದಿಂದ ವಾಸವಿ ಯುವಜನ ಸಮಾಜದವರು ಮಾಡ್ತಾಯಿದ್ದಾರೆ. ಹಾಗೆಯೇ ಈ ಸತಿ ವಿಶೇಷವಾಗಿ ಬಿಸಿಲು ಜಾಸ್ತಿ ಇರೋದ್ರಿಂದ ಟೆಂಟ್ಗಳನ್ನು, ಜರ್ಮನ್ ಮಾ ಟೆಂಟ್ಗಳನ್ನು ಬಳಸ್ತಾ ಇದ್ದೀವಿ. ಗಾಂಧಿ ಬಜಾರ್ ಇರ್ಬೋದು, ದೇವಸ್ಥಾನದ ಬಲಭಾಗ ಇರ್ಬೋದು, ದೇವಸ್ಥಾನದ ಆವರಣದಲ್ಲಿರ್ಬೋದು, ಇದು ಸಹ ಈಗಾಗಲೇ ಸಿದ್ಧತೆ ಮಾಡ್ತಿದ್ದೀವಿ. ಜೊತೆಗೆ ನಾವು ಮಂಗಳವಾರ ದಿವಸ, ಇದೇ ಮಂಗಳವಾರ ಬೆಳಗ್ಗೆ ಹತ್ತುವರೆಗೆ ಮಹಾಮಂಗಳಾರತಿ ನಂತರ ದೇವಿಗೆ ಸಾರು ಹಾಕುವಂಥ ಕಾರ್ಯಕ್ರಮವನ್ನು ಇಡೀ ನಗರದ ತುಂಬ ನಮ್ಮ ಏನು ಜಾನಪದ ತಂಡವಾದಂಥ ಹಲಿಗೆ ಬಡಿಯುವಂಥವ್ರು ಇಡೀ ದೇವ shivamogga ನಗರದ ತುಂಬ ಸಂಚರಿಸಿ ಸಾರನ್ನು ಹಾಕ್ತಾರೆ. ಈ ಒಂದು ಎಲ್ಲ ಸಿದ್ಧತೆಗಳು ಮತ್ತು ಪೂಜಾ ಕಾರ್ಯಗಳಿಗೆ ನಾಳೆಯಿಂದನೇ ನಾವು ಬಾಬ್ದಾರಗಳ ಸಭೆ ಕರೆದಿದ್ದೀವಿ. ನಾಳೆ ಬೆಳಗ್ಗೆಯಿಂದ ನಿರಂತರವಾಗಿ ಎಂಟು ಬಾಬ್ದಾರರು ಬರ್ತಾರೆ, ಅವರ ಸಭೆಗಳನ್ನು ಕರೆದಿದ್ದೀವಿ. ಭಾನುವಾರ ದಿವಸ ನಮ್ಮ ದೇವಸ್ಥಾನದ ಸಮಿತಿಯ ಸುಮಾರು ಇನ್ನೂರಕ್ಕೂ ಹೆಚ್ಚು ಸದಸ್ಯರಿದ್ದಾರೆ. ಅವ್ರ ಸಭೆಯನ್ನು ಭಾನುವಾರ ರಾತ್ರಿ ಸಂಜೆ ಆರು ಗಂಟೆಗೆ ಕರೆದಿದ್ದೀವಿ. ಅವರು ಏನೇನು ಜವಾಬ್ದಾರಿಗಳನ್ನು ನಿರ್ವಹಿಸಬೇಕು ಅಂತ ಹೇಳಿ ಈ ಎಲ್ಲ ಥರದ ಸಿದ್ಧತೆಗಳನ್ನು, ಹಾಗೆ ಬಾಬ್ದಾರರುಗಳ ಜವಾಬ್ದಾರಿಗಳನ್ನು, ಅವ್ರ ಪೂಜೆ ಕಾರ್ಯವಿಧಾನಗಳನ್ನು ಎಲ್ಲವೂ ಸಹ ಈಗಾಗಲೇ ನಮ್ಮ ಸಮಿತಿಯ ಅಧ್ಯಕ್ಷರಾದಂಥ ಮರಿಯಪ್ಪನವರ ಅಧ್ಯಕ್ಷತೆಯಲ್ಲಿ ಸಿದ್ಧತೆ ನಡೆದಿದೆ. ಅದಲ್ಲದೆ ಹದಿನೈದು, ಹದಿನಾರು, ಹದಿನೇಳು ನೆಹರು ಕ್ರೀಡಾಂಗಣದಲ್ಲಿ ಈ ಬಾರಿ ವಿಶೇಷವಾದಂಥ ಕುಸ್ತಿ ಸ್ಪರ್ಧೆಯನ್ನು ರಾಜ್ಯ ಮಟ್ಟದಲ್ಲಿ ಏರ್ಪಡಿಸಿದೆ. ಹಾಗೆ ಬೇರೆ ರಾಜ್ಯದ ಪೈಲ್ವಾನರುಗಳು ಸಹ ವಿಶೇಷವಾಗಿ ಬರ್ತಾರೆ. ಬೆಳ್ಳಿ ಗದೆ ಹಾಗೆ ಐವತ್ತು ಸಾವಿರ ರೂಪಾಯಿ ನಗದು ಬಹುಮಾನ ಸಹ ಏರ್ಪಡಿಸಿದೆ. ಹಾಗಾಗಿ ಒಂದು ರೀತಿ ಈ ಸತಿ ಅಂಗಡಿಗಳು ಸಹ ತುಂಬ ವಿಶೇಷವಾದಂಥ ಅಂಗಡಿಗಳು ಬರ್ತವೆ. ಮಹಿಳೆಯರಿಗೆ ಪೂರಕವಾದಂಥ ಆಭರಣಗಳಿರ್ಬೋದು, ಬಳೆಗಳಿರ್ಬೋದು, ಫ್ಯಾನ್ಸಿ ಬಟ್ಟೆಗಳಿರ್ಬೋದು, ಈ ಥರದ ಎಲ್ಲ ಅಂಗಡಿಗಳು ಅವರ ಶೃಂಗಾರ ಇದಕ್ಕೆ ಸಂಬಂಧಪಟ್ಟಂಥ ಅಂಗಡಿಗಳಿರ್ಬೋದು, ಈ ಥರದ ಎಲ್ಲ ಅಂಗಡಿಗಳಿಗೆ ಈಗಾಗಲೇ ತುಂಬ ಜನ ನೇರವಾಗಿ ದೇವಸ್ಥಾನಕ್ಕೆ ಸಂಪರ್ಕ ಮಾಡ್ತಿರೋದ್ರಿಂದ ಅದರ ಉಸ್ತುವಾರಿಯನ್ನು ಚಿಕ್ಕಣ್ಣ ಅನ್ನೋರಿಗೆ ಕೊಟ್ಟಿದ್ದೀವಿ. ಅವರು ಸಹ ಎಲ್ಲ ಸಿದ್ಧ ಸಿದ್ಧತೆಗಳು ಮಾಡ್ತಾಯಿದ್ದೀವಿ. ಇಲ್ಲ, ಈ ಸತಿ ನಾವು ಅದಕ್ಕೆ ಕಳೆದ ತುಂಬ ಬಾರಿ ನೋಡಿದ್ದೀವಿ. ಅದಕ್ಕೋಸ್ಕರ ವಿಶೇಷವಾಗಿ ಈ ಸತಿ ಸೆಕ್ಯೂರಿಟಿಗಳನ್ನು ಬಳಸ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ಬರೋವಂಥ ವಿಶೇಷ ದರ್ಶನಕ್ಕೆ ಬರೋ ಅಂಥವರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತೇಳಿ ನಾವು ಬ್ಯಾರಿಕೇಡ್ ಮಾಡಿಸ್ತಾ ಇದ್ದೀವಿ ಈಗಾಗಲೇ. ಅದರಿಂದ ಈ ಸತಿ ಭಕ್ತರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಹಾಗೆಯೇ ಪ್ರತಿ ಎರಡು ವರ್ಷಕ್ಕೊಂದು ಸತಿ ನಡೆಯುವಂಥ ಗದ್ಗೆ ಮೇಲೆ ಎಡೆ ಹಾಕ್ತಾರೆ. ಅದಕ್ಕೆ ಈ ಸತಿ ನಾವು ಅದನ್ನು ಮುಂಚಿತವಾಗಿ ಎಲ್ಲ ಈಗಾಗಲೇ ಪ್ರಕಟಣೆಯನ್ನು ಕೊಟ್ಟಿದ್ದೀವಿ. ಮಂಗಳವಾರ ಬೆಳಗ್ಗೆ ಐದು ಗಂಟೆಯಿಂದ ಎಡೆ ಹಾಕುವಂಥ ಕಾರ್ಯಕ್ರಮ ನಡೆಯುತ್ತೆ. ಭಕ್ತರಲ್ಲೂ ನಾವು ವಿನಂತಿಸ್ಕೊಳ್ತಿದ್ದೀವಿ, ಎಡೆಯನ್ನು ನೈವೇದ್ಯ ಮಾತ್ರ ಮಾಡಿಕೊಡ್ತೀವಿ. ಎಡೆ ಅಲ್ಲಿ ಯಾರು ಅಲ್ಲೇ ಇಟ್ಟು ಹೋಗಬಾರ್ದು, ಅದನ್ನು ಹೊರಗಡೆ ತಗೊಂಡೋಗಿ ಅವ್ರ ಮನೆ ಹತ್ರ ಹಂಚೋದ್ರ ಮೂಲಕ ಜನರಿಗೆ ತಲುಪಿಸೋವಂಥದ್ದು ಮಾಡಬೇಕು. ಯಾಕೆಂದರೆ ಎಡೆ ಹಾಕ್ಬಿಟ್ರೆ ಟ್ಯಾಕ್ಟ್ರುಗಟ್ಟಲೆ ನಾವು ಅದನ್ನು ಸುಮ್ಮನೆ ರಾಶಿ ರಾಶಿ ಕಳಿಸಿ ವೇಸ್ಟ್ ಆಗುತ್ತೆ. ಭಕ್ತರು ಅದನ್ನು ಗಮನಿಸಬೇಕು. ಬೆಳಗ್ಗೆ ಐದು ಗಂಟೆಯಿಂದ ಆ ಪೂಜೆಗೆ ವ್ಯವಸ್ಥೆ ಮಾಡ್ತೀವಿ. ಅದಕ್ಕೂ ಸಹ ವಿಶೇಷವಾದಂಥ ಸಾಲನ್ನು ಮಾಡಿದ್ದೀವಿ. ಅದಲ್ಲದೆ ಈ ಸತಿ ಗಾಂಧಿ ಬಜಾರ್ನಲ್ಲೂ ಸಹ ವಿಶೇಷ ವಿಕಲಚೇತನರಿಗೆ, ಗರ್ಭಿಣಿಯರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಒಂದು ದರ್ಶನದ ಸಾಲು ಮಾಡಬೇಕು ಅಂತೇಳಿ ಜಿಲ್ಲಾಡಳಿತದಿಂದನೂ ಒತ್ತಾಯ ಇದೆ, ನಾಗರಿಕರಿಂದನೂ ಇದೆ. ಅದನ್ನು ಸಹ ಏನು ಮಾಡಬೇಕು ಅಂತೇಳಿ ಸಮಿತಿ ನಿರ್ಧಾರ ತಗೊಂಡು ಇನ್ನೊಂದು ಎರಡು ದಿನದಲ್ಲಿ ಅದನ್ನು ಸಹ ಜನರ ಗಮನಕ್ಕೆ ತರತ್ತೆ. ನಾನು ಎನ್ ಮಂಜುನಾಥ್ ಅಂತೇಳಿ ಕೋಟೆ ಶ್ರೀ ಮಾರಿಕಾಂಬ ದೇವಸ್ಥಾನ ಸೇವಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.